ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಇವತ್ತಿನ ಮೆದು ಶೇಂಗಾ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನಾನು ಶೇಂಗಾವನ್ನು ಹುರಿಯೋದನ್ನು ವಿಡಿಯೋ ಮಾಡಿಲ್ಲ, ಬಟ್ ಹುರಿದ ಮೇಲೆ ಒಂದು ಸಣ್ಣದಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಶೇಂಗಾವನ್ನೆಲ್ಲ ಹುರಿದು ಸಿಪ್ಪೆಯನ್ನು ಬಿಡಿಸ್ಕೊಂಡ್ಮೇಲೆ ಒಂದು ಸಣ್ಣ ಜಾರಿಗೆ ಕರಿಬೇವು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಬೆಲ್ಲ, ಅಚ್ಚ ಖಾರದ ಪುಡಿ, ನಮ್ಮ ಶೇಂಗಾಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು 2 ಗ್ಲಾಸ್ 1 ಬೌಲ್ ಶೇಂಗಾವನ್ನು ತೊಗೊಂಡಿದ್ದೆ. ಗ್ಲಾಸ್ ಲೆಕ್ಕ ಬೇಡ, ಒಂದು ಬೌಲ್ ಶೇಂಗಾಕ್ಕೆ 3 ರಿಂದ 4 ಟೇಬಲ್ ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಜೀರಿಗೆ, 2 ಗಡ್ಡೆ ಬೆಳ್ಳುಳ್ಳಿ, 2 ಎಸಳು ಕರಿಬೇವು, ಅರ್ಧ ಟೀ ಸ್ಪೂನ್ ಬೆಲ್ಲ, ಅರ್ಧ ಟೀ ಸ್ಪೂನ್ ಹುಳಿ. ಮೆದು ಶೇಂಗಾ ಚಟ್ನಿ ಮಾಡ್ತಾ ಇರೋದ್ರಿಂದ ನಾನು ಹುಳಿ ಬೆಲ್ಲ ಎರಡನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಹುಳಿ ಬೆಲ್ಲ ಇದ್ದರೆ ತುಂಬ ಚೆನ್ನಾಗಿ ಶೇಂಗಾ ಚಟ್ನಿ ರೆಡಿಯಾಗುತ್ತೆ. ಮೊದಲಿಗೆ ಹಾಕಿದಂಥ ಎಲ್ಲ ಐಟಮ್ನ ಮಿಕ್ಸರ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಶೇಂಗಾವನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ನೀವು ನೋಡ್ತಾರೆ ತುಂಬ ಮೆದುವಾಗಿದೆ. ಈ ಮೆದುವಾಗಿರೋ ಚಟ್ನಿ ಸ್ವಲ್ಪ ಉದುರುದುರಾಗಬೇಕು ಅಂತ ಅಂದರೆ ಸ್ವಲ್ಪ ಶೇಂಗಾವನ್ನು ಹಾಕಿ ಸ್ವಲ್ಪ ಶೇಂಗಾವನ್ನು ಬಿಟ್ಕೊಂಡಿರಬೇಕು. ಇನ್ನು ಬಿಟ್ಟರೆ ಶೇಂಗಾವನ್ನು ಕೂಡ ಶೇಂಗಾ ಶೇಂಗಾ ಇರುವ ರೀತಿಯಲ್ಲಿ ಅರ್ಧ ಪೌಡರ್ ಅರ್ಧ ಶೇಂಗಾ ಅಳುಕಳುಕಾಗಿರೋ ರೀತಿಯಲ್ಲಿ ಮಿಕ್ಸನ್ನು ಮಾಡಿಕೊಂಡು, ನಾವೇನು ಮೊದಲಿಗೆ ಶೇಂಗಾವನ್ನು ಮಿಕ್ಸ್ ಮಾಡ್ಕೊಂಡಿದ್ವಿ ಮೆದು ಶೇಂಗಾ ಪುಡಿಗೆ, ಆ ಪುಡಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ತಾ ಇರ್ಬೋದು, ಮಿಕ್ಸ್ ಮಾಡಿದ ಮೇಲೆ ಈ ರೀತಿ ಶೇಂಗಾ ಚಟ್ನಿ ರೆಡಿಯಾಗುತ್ತೆ. ನಿಮ್ಮ ಖಾರ ಉಪ್ಪಿಗೆ ತಕ್ಕ ಹಾಗೆ ಶೇಂಗಾ ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳಿ. ಖಡಕ್ ರೊಟ್ಟಿ, ಮೊಸರು, ಶೇಂಗಾ ಚಟ್ನಿ ಜೊತೆ ಬಂದವ್ರಿಗೆ ಸರ್ವ್ ಮಾಡಿ ಅಂತ ಹೇಳ್ತಾ ನೀವು ಮಾಡ್ಕೊಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ.